ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಸಹ ಚೆನ್ನಾಗಿದ್ದೀನಿ. Welcome to Priya Prapancha YouTube channel. Yes ವೀಕ್ಷಕರೇ, ನೀವೆಲ್ಲ ಅಂದ್ಕೊಂಡಂಗೆ ಎಲ್ಲರೂ ರಾತ್ರಿ ಆಗಿದ ತಕ್ಷಣ bigboss ನೋಡೋ ಒಂದು ಕ್ಯೂರಿಯಾಸಿಟಿ ಇರುತ್ತೆ. ಎಲ್ಲ ಸೀಸನ್ನು ನೋಡ್ಕೊಂಡು ಬಂದಿರ್ತೀರ, ಈಗ bigboss eleven Kannada season ನೋಡ್ತಾ ಇರ್ತೀರ. ನಿಮಗೆ ಯಾರೆಲ್ಲ ಟಫೆಸ್ಟ್ ಕಂಟೆಸ್ಟೆಂಟ್ಸ್ ಅಂತ ಅನ್ನಿಸ್ತಾ ಇದ್ದಾರೆ, ನಿಮಗೇನಾದರೂ ಅನ್ನಿಸ್ತಾ ಇದ್ದರೆ ಯಾರು ಅನ್ನೋದನ್ನು ಕಮೆಂಟ್ ಮೂಲಕ ತಿಳಿಸಿ. ಎಸ್, ನಿಮಗೆಲ್ಲ ನಮಗೆಲ್ಲ ತಿಳಿದಿರೋ ಮಟ್ಟಿಗೆ trivikram ಈಗ ಟಫೆಸ್ಟು ಫಿನಾಲೆಗೆ ಬರ್ತಾರೆ. ಫೈನಲಿಸ್ಟ್ ಟಾಪ್ ಫೈವಲ್ಲಿರುವಂತಹ ಟಫೆಸ್ಟ್ ಕಂಟೆಸ್ಟೆಂಟು ಅಂತ ಎಲ್ಲರಿಗೂ ತಿಳಿದಿದೆ, ಹೌದಾ ಅಲ್ವಾ? ಎಸ್, ಅವ್ರ ಬ್ಯಾಕ್ಗ್ರೌಂಡ್ ಏನು, ಅವ್ರು ಓದಿರೋ ಎಜುಕೇಷನ್ ಏನು, ಅವರು ಎಲ್ಲಿಂದ ಬಂದವರು, ಮೂಲತಃ ಏನಾಗಿದ್ರು ಅನ್ನೋದನ್ನು ಇವತ್ತು ಅವರ ಹಿನ್ನೆಲೆಯನ್ನು ನಾನು ನಿಮಗೆ ಇನ್ಫಾರ್ಮೇಷನ್ನ ಶೇರ್ ಮಾಡೋದಕ್ಕೆ ಈ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ ವೀಕ್ಷಕರೇ. ಎಸ್, ಬನ್ನಿ ಹಾಗಾದರೆ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡ್ದಿರಾ ಎಂಡ್ ತನಕ ನೋಡಿ trivikram ಅವರ ಹಿನ್ನೆಲೆಯನ್ನು ತಿಳ್ಕೊಳ್ಳೋಣ. ಎಸ್, ಹೌದು, trivikram ಅವರು ಮೂಲತಃ ತುಮಕೂರಿನವರು. ಗುಬ್ಬಿ ತಾಲೂಕಿನಲ್ಲಿ ಪುಟ್ಟ ಸಣ್ಣ ಹಳ್ಳಿಯಲ್ಲಿ ಹುಟ್ಟಿದವರು. ತಂದೆ ತಾಯಿ ಎಜುಕೇಟೆಡ್ ಏನಿಲ್ಲ. ಆಗಿನ ಕಾಲದಲ್ಲಿ ಯಾವ ತಂದೆ ತಾಯಿ ಓದ್ತಾ ಇದ್ರು? ಒಂದಾ ಎರಡ ಆಗಿನ ಕಾಲದಲ್ಲಿ ಮಕ್ಕಳು ತುಂಬ ಜನ ಮಕ್ಕಳಿರ್ತಿದ್ರು. ಯಾರನ್ನೂ ಒಬ್ರು ಓದಿಸಿದ್ರೆ ಒಬ್ರಿಗೆ ಸಿಟ್ಟು, ಅದರಲ್ಲಿ ಮತ್ತೆ ಜಾಯಿಂಟ್ ಫ್ಯಾಮ್ಲಿ ಇರ್ತಿತ್ತು. ಆದ ಕಾರಣ ಅವ್ರ ತಂದೆ ತಾಯಿನೂ ಓದಿಲ್ಲ, ನಮ್ಮ ತಂದೆ ತಾಯಿನೂ ಓದಿಲ್ಲ. ನಮ್ಮ ತಂದೆ ತಾಯಿಗೆ ಮತ್ತೆ ಮದುವೆ ಮಾಡಿದ್ಮೇಲೆ ಅವರೆಲ್ಲ ನಾವಿಬ್ಬರು ನಮಗಿಬ್ರು ಅನ್ನೋ ಕಾಲ ಬಂತು. ಅದೇ ರೀತಿ trivikram ಅವರ ತಂದೆ ಕೃಷಿ ಮಾಡ್ತಾಯಿದ್ರು, ತಾಯಿ ಗೃಹಿಣಿಯಾಗಿದ್ದರು. ಇವರು ಒನ್ ಟು ಟೆನ್ ಗಂಟ ತುಮಕೂರಿನಲ್ಲೇ ಓದಿದವರು. ಮತ್ತು ಕಾಲೇಜು ಅಲ್ಲೇ ವೆಂಕಟೇಶ್ವರ ಕಾಲೇಜ್ ಅಂತ ಅಲ್ಲೇ ಓದಿದವರು. ಎಮ್ ಬಿ ಎನ ಕರ್ಸ್ಪಾಂಡೆನ್ಸಲ್ಲಿ ಓದಿ ಎರಡು ಮೂರು ತಿಂಗಳು ಒಂದು ಖಾಸಗಿ ಕಂಪ್ನಿಯಲ್ಲಿ ಕೆಲಸನೂ ಮಾಡಿದ್ದಾರೆ. ಅದಾದ ನಂತರ ಕ್ರಿಕೆಟ್ ಅಂದರೆ ಹುಚ್ಚಾಗಿತ್ತು, ಕ್ರಿಕೆಟ್ ಕಡೆ ಸ್ವಲ್ಪ ಗಮನ ಕೊಟ್ಟಿದ್ರು. ಇದೆಲ್ಲ ಆಗ್ತಾ ಇರಬೇಕಾದ್ರೆ ತಂದೆಯವರು ಎಕ್ಸ್ಪೈರ್ ಆಗ್ತಾರೆ. ಈ ತಂದೆ ಎಕ್ಸ್ಪೈರ್ ಆದಮೇಲೆ ಅವರು ಒಂದು ಇಂಡಸ್ಟ್ರಿಗೆ ಎಂಟ್ರಿನ ಕೊಡ್ತಾರೆ. ಎಲ್ಲ ಜವಾಬ್ದಾರಿ ಅವರ ಹೆಗಲ ಮೇಲೆ ಬೀಳತ್ತೆ. ಏನಪ್ಪ ಮಾಡೋದು, ಇಷ್ಟು ದಿನ ತಂದೆಯವರು ನೋಡ್ಕೊತಿದ್ರು, ಈಗ ತಂದೆನೂ ಕಳ್ಕೊಂಡಿದ್ದೀನಿ. ಆ ನೋವು ಒಂದು ಕಡೆ ಆದರೆ ಮನೇನ ನಿಭಾಯಿಸಬೇಕು, ತಾಯಿಗೆ ಸಮಾಧಾನ ಮಾಡಬೇಕು, ನನ್ನ ಜೀವನ ನೋಡಬೇಕು, ಮನೆ ಮನೆ ಸಂಸಾರ ಎಲ್ಲ ನನ್ನ ಹೆಗಲ ಮೇಲೆ ಬಿದ್ದಿದೆ, ನಾನು ಏನು ಮಾಡೋದು ಅಂತ ಯೋಚನೆ ಮಾಡಿದಾಗ ಅವ್ರಿಗೆ ತಲೆ ಓಡಿದೆ ಇಂಡಸ್ಟ್ರಿ ಕಡೆ ವೀಕ್ಷಕರೇ. ಎಸ್, ಪ್ರೆಸೆಂಟ್ ಈಗ ಇಂಡಸ್ಟ್ರಿಯಲ್ಲಿ ಅವರು ಕೆಲಸ ಮಾಡ್ತಾ ಇದ್ದಾರೆ. ಎಸ್, ಈಗ ಸದ್ಯಕ್ಕೆ ಅವರು bigboss ಸೀಸನ್ ಲೆವೆನ್ ಕನ್ನಡದಲ್ಲಿ ಅವರು ಫುಲ್ಲು ನಾನೇ ಶಕ್ತಿಶಾಲಿ ಅಂತ ಎಲ್ಲರೂ ಅನ್ಕೊತಾ ಇದ್ದಾರೆ. ಟಫೆಸ್ಟ್ ಕಂಟೆಸ್ಟೆಂಟ್ ಅಂದರೆ ಎಲ್ಲರ ಬಾಯಲ್ಲಿ ಕೇಳಿ ಬರ್ತಾ ಇರೋದು trivikram. ನಿಮ್ಗೊಂದು ಸಣ್ಣ ಎಕ್ಸಾಂಪಲ್ ಕೊಡ್ತೀನಿ. ಒಂದು, ಈಗ trivikram ಅಂತ ಸೂಚನೆ ಮಾಡ್ಕೊಂಡಿದ್ದಾರಲ್ಲ, ಅವ್ರಿಗೆ ಯಾವುದೇ ಥರ ಬ್ಯಾಕ್ಗ್ರೌಂಡ್ ಇಲ್ಲ. ಈಗೆಲ್ಲ ಮಾತಾಡ್ಕೊತಾ ಇರ್ತಾರಲ್ವಾ, ಓ ಅವ್ರ ಅವ್ರ ಮಗ ಹಂಗಂತೆ ಹಿಂಗಂತೆ, ಅವ್ರ ತಂದೆ ತಾಯಿ ಸಪೋರ್ಟ್ ಇತ್ತಂತೆ, ಅವ್ರ ತಂದೆ ಆಗಿನ ಕಾಲದಲ್ಲೇ ಇಂಡಸ್ಟ್ರಿಯಲ್ಲಿ ಇದ್ರಂತೆ, ಅವ್ರ ತಂದೆ ಆಗಿನ ಕಾಲದಲ್ಲೇ ಲಾಯರ್ ಅಂತೆ, ಏನಪ್ಪ ಲಾಯರು ಟೀಚರು ಈ ಥರ ಮಾತಾಡ್ಕೊತಾರೆ. ತಂದೆ ತಾಯಿ ಓದಿರೋ ಮಕ್ಳು ಮಾತ್ರ ಓದಿದ್ದಾರೆ ಅಂತ ಅಂದ್ಕೊಳ್ಳೋದು ನಿಮ್ಮ ತಪ್ಪು ಮಾಹಿತಿ. ನಮ್ಮ ತಂದೆ ತಾಯಿ ಏನು ಓದಿರಲಿಲ್ಲ. ನಮ್ಮ ತಂದೆ ತಾಯಿಗೆ ಒಂದು ಆಸೆ ಇತ್ತು, ನಾವೆಂಗೂ ಓದಲಿಲ್ಲ, ನಮ್ಮ ಮಕ್ಕಳನ್ನ ಓದಿಸ್ಬೇಕು, ಅವ್ರ ಕಾಲ ಮೇಲೆ ಅವ್ರನ್ನ ನಿಲ್ಲಿಸ್ಬೇಕು ಅಂತ. ಅದೇ ಥರ ಎಲ್ಲ ಮಕ್ಕಳು ಓದ್ತವೆ, ಎಲ್ಲ ಮಕ್ಕಳು ಕೆಟ್ಟೋಗ್ತವೆ ಅನ್ನೋದು ನಮಗೆ ತಿಳಿದಿರೋದು ತಪ್ಪು ಮಾಹಿತಿ ವೀಕ್ಷಕರೇ. ಈಗ ನಮ್ಮ ತಂದೆ ತಾಯಿ ಏನು ಓದಿರಲಿಲ್ಲ, ನಮಗೆಲ್ಲ ನಮ್ಮ ತಂದೆ ತಾಯಿ ತಿಳ್ಕೊಂಡಿರೋದ್ರಲ್ಲಿ ನಮಗೆ ಹೇಳ್ಕೊಡ್ತಾ ಇದ್ದಿದ್ದು. ಯಾವುದೇ ಥರ ಟ್ಯೂಷನ್ಗೂ ಹೋಗಿರಲಿಲ್ಲ, ಯಾವುದೇ ಥರ ನಾವು ಎಕ್ಸ್ಟ್ರಾ ಕ್ಲಾಸಸ್ನು ಅಟೆಂಡ್ ಮಾಡಿರಲಿಲ್ಲ. ನಾವು ಓದಿರೋದು ಕನ್ನಡ ಮೀಡಿಯಮಲ್ಲೇ. ನಾವು ಒಂದು ಡಬಲ್ ಗ್ರ್ಯಾಜುಯೇಷನ್ ಆಗಿ ಈಗ ಮಕ್ಕಳಿಗೆ ಪ್ರಿಫರೆನ್ಸ್ ಕೊಡಬೇಕು ಅಂತ ಮಕ್ಕಳಿಗೋಸ್ಕರ ಮನೆಯಲ್ಲಿದ್ದೀವಿ ಅಷ್ಟೇ ವೀಕ್ಷಕರೇ. ನಿಮಗೆ ಅದೇ ಹೇಳ್ತೀನಿ, ಓದು ಒಂದು ಎಜುಕೇಷನ್ನು ನಾನು ಓದ್ಬಿಟ್ಟಿದ್ದೀನಿ ಅಂತ ಗರ್ವ ಪಡೋದು ತಪ್ಪು. ನಮ್ಮ ನಾಲೆಡ್ಜ್ಗೋಸ್ಕರ ನಮ್ಮ ಮಕ್ಕಳ ಎಜುಕೇಷನ್ನು, ನಮ್ಮ ಸಂಸಾರ ನಾವು ನಿಲ್ಲಿಸ್ಕೊಳ್ಳೋದಕ್ಕೆ ನಮ್ಮ ನಾಲೆಡ್ಜ್ಗೋಸ್ಕರ ನಾವು ಓದಬೇಕೇ ಹೊರತು ನಾವು ಓದಿದ್ದೀವಿ, ನಾವು ಅಷ್ಟು ಓದಿದ್ದೀವಿ, ನಾವು ಇಷ್ಟು ಓದಿದ್ದೀವಿ ಅಂತ ಗರ್ವ ಪಡ್ಕೊಳ್ಳೋದು ನಿಜವಾಗ್ಲೂ ತಪ್ಪು. ನಮ್ಮ ನಾಲೆಡ್ಜು ಏನಿದೆ, ನಾವು ಫ್ಯೂಚರಲ್ಲಿ ಮದುವೆ ಆಗ್ತೀವಿ, ಹೆಣ್ಮಕ್ಳಿಗಾದರೆ ಒಂದು ಸಂಸಾರನ ನಿಭಾಯಿಸೋಷ್ಟು ಕೆಪಾಸಿಟಿ ಬೇಕು, ಒಂದು ಮಕ್ಕಳನ್ನ ಓದಿಸೋಷ್ಟು ಕೆಪಾಸಿಟಿ ಬೇಕು. ಈಗಿನ ಕಾಲದಲ್ಲಿ ನೀವು ನೋಡ್ತಾ ಇದ್ದೀರಾ, ಬರೀ ಸ್ಕೂಲಿಗೆ ಕಳಿಸ್ಬಿಟ್ರು ಮನೆಗೆ ಬಂದರು ನಾವು ಎಜು ಸ್ಟ್ಯಾಂಡರ್ಡ್ ಸ್ಕೂಲ್ಗೆ ಹಾಕಿದ್ದೀವಿ, ನನ್ನ ಮಗ ಹಂಗೆ ಓದ್ತಾನೆ ಹಿಂಗೆ ಓದ್ತಾನೆ ಅನ್ನೋದೆಲ್ಲ ಸುಳ್ಳು. ಮನೆಯಲ್ಲಿ ಏನು ಬೇಸ್ ಬೇಕಾಗಿರುತ್ತೋ ಆ ಬೇಸು ತಾಯಿ ಕೈಯಲ್ಲಿ ಇರುತ್ತೆ. ತಾಯಿ ಆದವಳು ಆ ಬೇಸ್ನ ಕರೆಕ್ಟಾಗಿ ಎಲ್ಲಿಂದ ಹಾಕ್ಕೊಂಡು ಬರ್ತೀವೋ, ಅಡಿಪಾಯ ಕರೆಕ್ಟಾಗಿದ್ರೇ ಅಲ್ವಾ, ಪಾಯ ಕರೆಕ್ಟಾಗಿದ್ರೇ ಮನೆ ಎಷ್ಟು ಬಿಲ್ಡಿಂಗ್ ಬೇಕಾದರೂ ಎದ್ದೇಳುತ್ತೆ. ಪಾಯನೇ ನೀನು ಸರಿಯಾಗಿ ಗ್ರಿಪ್ ಇಲ್ಲ ಅಂದರೆ ಎಷ್ಟು ಬಿಲ್ಡಿಂಗ್ ಎದ್ದೇಳಿದ್ರು ವೇಸ್ಟ್ ವೀಕ್ಷಕರೇ. ಇದರಲ್ಲೇ ನಿಮಗೆ ಅರ್ಥ ಆಗಿದೆ ಅಂದ್ಕೊಂಡಿದ್ದೀನಿ. ನಿಮ್ಮ ಮಕ್ಳಿಗೂ ಅಷ್ಟೇ ಫ್ಯೂಚರ್ ನಿಮ್ಗೆ ಚೆನ್ನಾಗಿರಬೇಕು ಅಂದರೆ ನೀವು ತಲ ಅಂದರೆ ಬೇಸ್ ಗಟ್ಟಿ ಇರಬೇಕು. ನಾವು ಸ್ಟ್ಯಾಂಡರ್ಡ್ ಸ್ಕೂಲ್ಗೆ ಹಾಕ್ಬಿಟ್ಟೆ, ಏ ನಾವು ಅಂಥ ಸ್ಕೂಲ್ಗೆ ಹಾಕಿದ್ದೀವಿ, ನಾವು ಯಾಕೆ ಸ್ಕೂಲಲ್ಲಿ ಮನೇಲಿ ಮತ್ತೆ ಹೇಳ್ಕೊಡ್ಬೇಕು ಅಂತ ನೀವೇನಾದರೂ ಗರ್ವ ಪಟ್ಟರೆ ಖಂಡಿತ ಅಲ್ಲೇ ನಿಮ್ಮ ಮಗು ಹಿಡುದಂಗೆ ಲೆಕ್ಕ. ನಾವು ಮನೆಯಲ್ಲಿ ಎಷ್ಟು ಹಿಡಿತಾ ಹಿಡ್ಕೊಂಡಿರ್ತೀವಿ, ನಾವು ಮನೆಯಲ್ಲಿ ಎಷ್ಟು ಬೇಸ್ ಕರೆಕ್ಟಾಗಿ ಹಾಕಿರ್ತೀವಿ, ಆ ಬೇಸ್ ಮೇಲೆ ನಿಮ್ಮ ಮಕ್ಕಳ ಲೈಫ್ನೂ ಸಹ ಅದೇ ಥರ ಇಂಪ್ರೂವ್ ಆಗುತ್ತೆ. ಹೀಗೆ ಹೇಳದ್ನಲ್ಲ, ಇದ್ರ ಮುಖಾಂತರ ನಿಮಗೆ ಅರ್ಥ ಆಗಿದೆ ಅಂದ್ಕೊಂಡಿದ್ದೀನಿ. trivikram ಅವರ ತಂದೆ ಒಬ್ಬ ಕೃಷಿ ಆಗಿದ್ರು. ನನ್ನ ಮಗ ನನ್ನ ಹೆಸರನ್ನ ಒಂದಲ್ಲ ಒಂದು ದಿನ ಆದರೂ ನನ್ನ ಹೆಸರು ನಿಲ್ಲಿಸು ಮಗನೆ ಅಂತ ಮಾತು ಕೊಟ್ಟಿದ್ರಂತೆ. ಅದೇ ಮಾತನ್ನ trivikram ಪದೇ ಪದೇ ಬಿಗ್ ಬಾಸಲ್ಲೂ ಹೇಳಿದರು. ನನ್ನ ತಂದೆ ಕೃಷಿಕ, ನಾನು ಧೈರ್ಯದಿಂದ ಗರ್ವದಿಂದ ಹೇಳ್ಕೊತೀನಿ, ನನ್ನ ತಂದೆ ಕೃಷಿ ಮಾಡ್ತಾರೆ, ನನ್ನ ತಾಯಿ ಗೃಹಿಣಿ. ನಾನು ಈಗ ಈ ಮಟ್ಟಕ್ಕೆ ಬರಬೇಕಾದ್ರೆ ನನ್ನ ತಂದೆ ತಾಯಿನೇ ಕಾರಣ ಅಂತ ಹೇಳ್ತಾರೆ ವೀಕ್ಷಕರೇ. ಈಗ ಕಾಲದಲ್ಲಿ ಏ ಅವ್ನು ರೈತನಂತೆ, ರೈತನ ಮಕ್ಳಿಗೆ ಯಾರಾದರೂ ಹುಡುಗನ್ ಕೊಡ್ತಾರಾ, ಹುಡುಗಿನ ಕೊಡ್ತಾರಾ, ಏನಿರುತ್ತೆ ರೈತ? ರೈತ ಇಲ್ಲ ಅಂದರೆ ನೀವು ಮಣ್ಣು ತಿನ್ಬೇಕಾಗತ್ತೆ ವೀಕ್ಷಕರೇ. ಇದೊಂದು ಗಮನದಲ್ಲಿ ಹಿಡ್ಕೊಳ್ಳಿ. ಎಸ್, ಈ ವಿಡಿಯೋನ ಇಲ್ಲಿಗೆ ಎಂಡ್ ಅಪ್ ಮಾಡ್ತೀನಿ. ವಿಡಿಯೋ ಇಷ್ಟ ಆಗಿದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ಹೆಚ್ಚು ಹೆಚ್ಚು ವಿಡಿಯೋಸ್ಗಾಗಿ ನನ್ನ ಚಾನಲನ್ನು ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ಈ ಸ್ಟೋರಿ ನಿಮಗೆ ಇಷ್ಟ ಆಗಿದೆ ಅಂದ್ಕೊಂಡಿದ್ದೆ, ನಿಮ್ಗೆ ಏನು ಅನಿಸುತ್ತೆ ಅನ್ನೋದನ್ನು ಕಮೆಂಟ್ ಮೂಲಕ ತಿಳಿಸಿ. Thank you.